Incoming voice call.
ಹಾಂ ಸುರುದ, ಕರ್ನಾಟಕ ಸರ್ಕಾರ ದಿವಾಳಿ ಎದ್ದಿದೆ ಅಂತನ್ಲಿಕ್ಕೆ ಹಲವಾರು ಉದಾಹರಣೆಗಳು ಕಣ್ಣು ಮುಂದೆನೇ ಕಾಣ್ತಾ ಇದ್ದಾವೆ.
Incoming voice call.
ಒಂದು ಒಂದು ಮಿನಿಟ್ ತಡ್ರಿ, ಯಾವ ಸ್ವಲ್ಪ ಶಾಂತ ರೀತಿಯಿಂದ ಇರ ಅಂತ ಹೇಳಿ ಅಲ್ಲಿ ಕುಂತವ್ರಿಗೆ, ಇಲ್ಲ ಅಲ್ಲಿ ಅಲ್ಲಿ ಮುಂದೆ ಅಳಗೆ ಕುರ್ಚಿ ಕೊಡೋರಿಗೆ. ಕರ್ನಾಟಕ ಸರ್ಕಾರ ಪೂರಾ ದಿವಾಳಿ ಎದ್ದಿದೆ ಅನ್ಲಿಕ್ಕೆ ಹಲವಾರು ಉದಾಹರಣೆಗಳು ಕಣ್ಣಿಗೆ ಬೀಳ್ತಾ ಇದೆ. ಮಾತನಾಡಿದರೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಅಂತ ಸಿದ್ದರಾಮಯ್ಯನವರು ಮಾತಾಡ್ತಾರೆ. ಮೆಟ್ರೋ ದರ ಏರಿಸಿದ್ರು ಇಳಿಸ್ರಿ ಅಂದ ತಕ್ಷಣ ಅದು ಕೇಂದ್ರ ಸರ್ಕಾರ ಅಂದ್ರೆ, ಯಾವಾಗ ಜನ ಉಲ್ಟಾ ಬಿದ್ದರೆ ನಾನು ಕಮ್ಮಿ ಮಾಡಿಸಿದ್ದೇನೆ ಅಂತ ಘೋಷಣೆ ಮಾಡಿದರು. ಮತ್ತು ಕಮ್ಮಿ ಮಾಡಿಸಿದವರು ಜಾಸ್ತಿ ಯಾರು ಕಮ್ಮಿ ಮಾಡಿಸ್ಲಿಕ್ಕೆ ನಿಮಗೆ ಬರ್ತದೆ, ಜಾಸ್ತಿ ಮಾಡಿದ ಕೇಂದ್ರ ಸರ್ಕಾರ. ಹೆಂಗೆ ನೋಡ್ರಿ, ವಿತಂಡವಾದ ಅಂತಂದ್ರೆ ಯಾವ ಲೆಕ್ಕ ಇವ್ರದ. ಅದೇ ರೀತಿ ದಿವಾಳಿ ಎದ್ದಿದೆ ಅಂತನ್ಲಿಕ್ಕೆ ಗೃಹಲಕ್ಷ್ಮಿ ಹಣನೂ ಬಂದಿಲ್ಲ ಮತ್ತು ಅನ್ನಭಾಗ್ಯದ ದುಡ್ಡೇನು ಕೊಡ್ತಿದ್ರು ದುಡ್ಡು ಬಂದಿಲ್ಲ, ಅಕ್ಕಿನೂ ಇಲ್ಲ. ನಾ ಹಿಂದನೂ ಒಂದು ತಿಂಗಳ ಹಿಂದೆ ನಿಮ್ಮೆಲ್ಲರ ಜೊತೆಗೆ ನಾನು ಶೇರ್ ಮಾಡಿದ್ದೆ, ಅನ್ನಭಾಗ್ಯದ ಅಕ್ಕಿ ನಮ್ಮ ಡಿಪಾರ್ಟ್ಮೆಂಟಿಂದನೂ ನಾವು ಕೊಡ್ತೀವಿ. ತಥಾಕಥಿತ ಅನ್ನಭಾಗ್ಯ, ಅನ್ನಭಾಗ್ಯ ಇಲ್ಲೇ ಇಲ್ಲ. ಈಗ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ನಾವು ಕೊಡ್ತಾಯಿದ್ವಿ. ಆ್ಯಕ್ಚುಲಿ ಇವರು ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ ಅಂತ ಕೇಳಿದ್ರಲ್ಲ, ಆ ಪೂರಾ ನಮ್ದು ಐದಲ್ದ ಅವ್ರು ಹತ್ತು ಕೊಡಬೇಕು, ಅದಂತೂ ಕೊಡೋದಾಗೋದಿಲ್ಲ. ಅಟ್ಲೀಸ್ಟ್ ಇನ್ನು ಐದು ಕೆ ಜಿಯರೇ ಕೊಡಲಿಕ್ಕೆ ಇವರಿಗೆ ದುಡ್ಡು ಕೊಡ್ತೀವಿ ಅಂತಂದರು. ಅದಾದ ನಂತರ ನಾವು ಹೇಳಿದ್ವಿ, ಒಂದು ವರ್ಷ ಅಕ್ಕಿ ದಾಸ್ತಾನು ಬಗ್ಗೆ ಒಂದಿಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳಿದ್ದು, ಯಾಕಂದರೆ ಇಡೀ ಜಗತ್ತಿನಾಗ ಬರ ಬಿದ್ದಿದ್ದರಿಂದ ಆ ರೀತಿಯಾದ ಸಮಸ್ಯೆ ಇತ್ತು. ನಾವು ಒಂದು ವರ್ಷ ಕೊಡಲ್ಲ ಅಂತ ಹೇಳಿದ್ವಿ. ಅದಾದ ನಂತರ ಯಾವಾಗ ದಾಸ್ತಾನು ಸುಧಾರಣೆ ಆಯಿತು, ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಆಯಿತು, ಬೆಳೆನೂ ಜಾಸ್ತಿ ಆಯಿತು, ನಾವು ತಕ್ಷಣ ಹೇಳಿದ್ವಿ. ಜೂನ್ ತಿಂಗಳಲ್ಲಿ ನಾನು ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮಂತ್ರಿ ಆದ ತಕ್ಷಣ ತಿಳಿಸಿದೆ, ನಮ್ಮ ಕಡೆ ಅಕ್ಕಿ ಪ್ರೊಕ್ಯೂರ್ಮೆಂಟ್ ಇಂಪ್ರೂವ್ಮೆಂಟ್ ಆಗ್ಯದ, ನಾವು ನಿಮಗೆ ಮೊದಲು ಮೂವತ್ತ್ನಾಲ್ಕು ರೂಪಾಯಿದಲ್ಲಿ ಅಕ್ಕಿ ಕೊಡ್ತಾಯಿದ್ವಿ, ಈಗ ನಿಮಗೆ ಇಪ್ಪತ್ತೆಂಟು ರೂಪಾಯಿದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ. ಅದಾದ ನಂತರ ಮುನಿಯಪ್ಪನವರು ನನ್ನ ಹತ್ತಿರ ಬಂದು ಮಾತುಕತೆಯನ್ನು ಮಾಡಿ ಹೋದರು. ನಾವು ಆರ್ಡರ್ ಪ್ಲೇಸ್ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ಆರ್ಡರ್ ಪ್ಲೇಸ್ ಮಾಡಲಿಲ್ಲ. ಆನಂತರ ನಾವು ಓವರಾಲ್ ಒ ಎಮ್ ಎಸ್ ಎಸ್ದಲ್ಲಿ ಓಪನ್ ಮಾರ್ಕೆಟ್ ಸೇಲ್ ಸಪೋ ಸಪೋ ಓಪನ್ ಮಾರ್ಕೆಟ್ ಸಪೋರ್ಟ್ ಸ್ಕೀಮ್ದಲ್ಲಿ ಒ ಎಮ್ ಎಸ್ದಲ್ಲಿ ನಾವು ಇಪ್ಪತ್ತೆರಡೂವರೆ ರೂಪಾಯಿಯನ್ನು ಮಾಡಿದ್ವಿ. ಎಲ್ಲ ರಾಜ್ಯ ಸರ್ಕಾರಗಳಿಗೆ ಇಪ್ಪತ್ತೆರಡು ರೂಪಾಯಿದಲ್ಲಿ ನಾವು ಕೊಡ್ತೀವಿ ಅನ್ನುವಂಥ ಒಂದು ಕಮ್ಯುನಿಕೇಷನನ್ನು ನಾವು ರಾಜ್ಯ ಸರ್ಕಾರಗಳಿಗೆ ಮಾಡಿದ್ವಿ. ಅದರಿಂದ ವರ್ಷಕ್ಕೆ ಸುಮಾರು ಒಂದು ಮುನ್ನೂರು ನಾಲ್ಕುನೂರು ಕೋಟಿ ರೂಪಾಯಿ ಉಳಿತದೆ ರಾಜ್ಯ ಸರ್ಕಾರಕ್ಕೆ. ಹನ್ನೆರಡು ನೂರು ಕೋಟಿ ರೂಪಾಯಿ, ಸುಮಾರು ಹನ್ನೆರಡು ನೂರು ಕೋಟಿ ರೂಪಾಯಿ ಉಳಿತದೆ. ಇಪ್ಪತ್ತೆರಡು ರೂಪಾಯಿಗೆ ಅವ್ರು ಖರೀದಿ ಮಾಡಿಕೊಟ್ರು. ಆದರೆ ಅವರು ಖರೀದಿ ಮಾಡಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ. ಈಗ ಅವರು ಮೂವತ್ತೆರಡು ರೂಪಾಯಿನ ಮೂವತ್ತ್ನಾಲ್ಕು ರೂಪಾಯಿ ಎಷ್ಟೋ ಕೊಡ್ತಾ ಇದ್ದಾರೆ. ಅವರು ಅದನ್ನು ಖರೀದಿ ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಖರೀದಿ ಅಂದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕು. ಇಲ್ಲಿ ದುಡ್ಡಿನ ಲೆಕ್ಕಕ್ಕೆ ಐದು ಕೆ ಜಿ ಲೆಕ್ಕ ದುಡ್ಡು ಕೊಡ್ತೀವಿ ಅಂತೇಳಿ ಕೊಡ್ತಾ ಇಲ್ಲ. ಅಂದ್ರೆ ಸುಳ್ಳು ಹೇಳೋದು ಕಾಂಗ್ರೆಸ್ ಕಡೆಯಿಂದ ಕಲಿಬೇಕು. ಈಗ ಕೆ ಜಿಗೆ ಇಪ್ಪತ್ತೆರಡು ರೂಪಾಯಿ ಕೊಡೋದ್ರಿಂದ ರಾಜ್ಯಕ್ಕೆ ಎರಡು ಸಾವಿರದ ಎರಡುನೂರು ಕೋಟಿ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ ಉಳಿತಾಯ ಆಗ್ತದೆ ವರ್ಷಕ್ಕೆ, ಎರಡು ಸಾವಿರದ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ. ಆದರೆ ಅವರು ಅದನ್ನು ತೊಗೊಳಿಕ್ಕೆ ತಯಾರಿಲ್ಲ. ಯಾಕಂದ್ರೆ ದುಡ್ಡಿಲ್ಲ ಅವ್ರ ಕಡೆ. ಎಫ್ ಸಿ ಐಗೆ ಅವರು ದುಡ್ಡು ಜಮಾ ಮಾಡಿ ಅವರು ಮಾಡಬೇಕು. ಸೊ ಇದು ಅವ್ರ ಸ್ಥಿತಿ ಇದೆ. ಪ್ಲಸ್ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಂತ ಹೇಳಿದರೆ ಗೃಹಲಕ್ಷ್ಮಿ ಹಣನೂ ಹಾಕ್ತಾಯಿಲ್ಲ. ಇನ್ನು ಮೂರನೇದ್ದು, ಇವತ್ತು ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಯೂನಿವರ್ಸಿಟಿಗಳು ಜಾಸ್ತಿ ಆಗಬೇಕು, ಯೂನಿವರ್ಸಿಟಿಗೆ ಸಪೋರ್ಟ್ ಕೊಡಬೇಕು ಅಂತ ಅನ್ನೋದು ಜನರಲ್ ಪಾಲಿಸಿ ಇದೆ. ಹೀಗಾಗಿ ಭಾರತ ಸರ್ಕಾರ ಮೆಡಿಕಲ್ ಕಾಲೇಜುಗಳು, I I T, AIIMS ಇವೆಲ್ಲ ಜಾಸ್ತಿ ಮಾಡಿದಾವೆ.
ಸೆಂಟ್ರಲ್ ಯೂನಿವರ್ಸಿಟಿನೂ ಜಾಸ್ತಿ ಮಾಡಿದ್ವಿ. ಆದರೆ ರಾಜ್ಯ ಸರ್ಕಾರ ಒಂಬತ್ತು ಯೂನಿವರ್ಸಿಟಿಗಳನ್ನು ಬಂದ್ ಮಾಡುವ ತೀರ್ಮಾನಕ್ಕೆ ಬಂದಿದೆ ಅನ್ನುವಂಥದ್ದು ಮೀಡಿಯಾದಲ್ಲಿ ವರದಿ ಆಗ್ತಾಯಿದೆ. ಇದರ ಅರ್ಥ ಏನು ಅಂದ್ರೆ ರಾಜ್ಯ ಸರ್ಕಾರ ದಿವಾಳಿ ಹಂತಕ್ಕೆ ತಲುಪ್ತಾ ಇದೆ. ರಸ್ತೆಗಳನ್ನು ಮಾಡಲಿಕ್ಕೆ ದುಡ್ಡಿಲ್ಲ, ಅಕ್ಕಿ ಕೊಡಲಿಕ್ಕೆ ದುಡ್ಡಿಲ್ಲ, ಎಲ್ಲ ಬೆಲೆಗಳು ಜಾಸ್ತಿ, ಹಾಲಿನ ದರ ಜಾಸ್ತಿ, ಹಾಲು ಉತ್ಪಾದಕರಿಗೆ ಕೊಡ್ತಾ ಇರುವಂಥ ಪ್ರೋತ್ಸಾಹಧನ ಬಂದಾಗಿದೆ, ಪೆಟ್ರೋಲ್ ಡೀಸೆಲು ಜಾಸ್ತಿ ಮಾಡಿದ್ದಾರೆ, ಜನನ ಮರಣಗಳ ಸರ್ಟಿಫಿಕೇಟಿನ ಕಾಸ್ಟ್ ಏನಿತ್ತು ಅದನ್ನು ಜಾಸ್ತಿ ಮಾಡಿದ್ದಾರೆ, ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ದುಡ್ಡು. ಅಂದರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ದಿವಾಳಿ ತರೆದಿದೆ. ಇದರ ಜೊತೆಗೆ ಈ ಮುಸಲ್ಮಾನರನ್ನ ಉದಯಗಿರಿಯಲ್ಲಿ ನಡೆದಂಥ ಘಟನೆಯಲ್ಲಿ ಮುಸಲ್ಮಾನರನ್ನು ಏನಾದರೂ ಮಾಡಿ ಅವರಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥ ಕಾರಣದಿಂದ ಕಾಂಗ್ರೆಸ್ಸಿನ ಯಾರ್ಯಾರೋ ನಿರುದ್ಯೋಗಿ ರಾಜಕಾರಣಿಗಳ ಕಡೆ, ಕಾಂಗ್ರೆಸ್ಸಿನ ನಿರುದ್ಯೋಗಿ ಲೀಡರ್ಸ್ ಕಡೆ ಮಾತನಾಡಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ದವ್ರು ಕಲ್ಲು ಒಗ್ದಾರ, ಇವ್ರ ಕಲ್ ಬುರ್ಕಾ ಹಾಕೊಂಬಂದು ಕಲ್ಲು ಒಗ್ದಾರ. ಅಂದರೆ ಎಷ್ಟು ಹಿಂದೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಆಗುವ ರೀತಿಯಲ್ಲಿ ಟೆರರಿಸ್ಟ್ ವಿಷಯದಲ್ಲಿ ಕಾಂಗ್ರೆಸ್ದವರು ಮಾತಾಡಿದರು, ಸ್ಯಾಫ್ರಾನ್ ಟೆರರಿಸಮ್ ಅಂತ. ಅಂದರೆ ಜಗತ್ತಿನೊಳಗೆ ನಾವೇನು ಬಿಂಬಿಸ್ತಾ ಇದ್ವಿ, ಜಗತ್ತಿನಾಗ ನಾವು ಸತ್ಯವಾದಂಥ ಒಂದು ಸಂಗತಿಯನ್ನು ನಾವು ಬಿಂಬಿಸ್ತಾ ಇದ್ವಿ. ಪಾಕಿಸ್ತಾನದಿಂದ ಬಂದು ಇಲ್ಲಿ ಭಯೋತ್ಪಾದನಾ ಚಟುವಟಿಕೆಯನ್ನು ಮಾಡಿ ಅಮಾಯಕ ಜನರನ್ನು ಬಲಿ ತಗೊಳ್ಳುವಂಥ ಕೆಲಸ ಪಾಕಿಸ್ತಾನದ I S I ಮತ್ತು ಪಾಕಿಸ್ತಾನದ ಸರ್ಕಾರದ ಕುಮ್ಮಕ್ಕಿನಿಂದ ಆಗ್ತಾ ಇದೆ ಅಂತ. ಆವಾಗ ಇವರೇನು ಹೇಳಿದರು? ಅವ್ರು ಹೇಳಿದ್ದು ಕೇಸರಿ ಟೆರರಿಸಮ್ ಅಂದರೆ ಪಾಕಿಸ್ತಾನದವ್ರು ಇಲ್ಲೇ ಇಲ್ಲ ಅಂತ ಅವ್ರಿಗೆ ಹೇಳೋದು ಅರ್ಥ ಇತ್ತು. ಸೊ ಪಾಕಿಸ್ತಾನದವ್ರು ಕಾಂಗ್ರೆಸ್ಸಿದ್ದ ಹಳಿ ಹಿಡ್ಕೊಂಡು ಹೋದ್ರು ಯು ಎನ್ ಒಕ್ಕ ಅವಾಗ ಬೇರೆ ಬೇರೆ ಜಾಗತಿಕ ವೇದಿಕೆಯೊಳಗೆ ಏನು ಹಿಡ್ಕೊಂಡು ಹೋದ್ರು ಅವ್ರು ಹಿಡ್ಕೊಂಡೋಗಿ ಹೇಳಿದ್ದೆಷ್ಟ ನೋಡ್ರಿ, ಅಲ್ಲಿ ಕಾಂಗ್ರೆಸ್ ಪಾರ್ಟಿನ ಹೇಳ್ತಾ ಇದೆ ನಾವು ನಾವು ಟೆರರಿಸ್ಟ್ ಟೆರರಿಸಮ್ದಲ್ಲಿ ನಾವು ಭಾಗವಹಿಸಿಲ್ಲ ಅಂಥೇಳಿ. ಅದೇ ರೀತಿ ಇಲ್ಲಿಯೂ ಕೂಡ ಪಿ ಎಫ್ ಐ ಈ ಥರದ್ದು ಏನು ಬ್ಯಾಂಡ್ ಆರ್ಗನೈಸೇಷನ್ ಅದ್ರ ಜನ ಇದ್ದಾರೆ, ಅದನ್ನು ಅವರಿಗೆ ಸಂರಕ್ಷಣೆ ಮಾಡುವ ದೃಷ್ಟಿಯಿಂದ ಅನಗತ್ಯವಾಗಿ ಆರ್ ಎಸ್ ಎಸ್ ಹೆಸರನ್ನು ತರುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ದೇಶವನ್ನು ಮಾರಿ ಆದರೂ, ದೇಶದ ಹಿತವನ್ನು ಬಲಿಗೊಟ್ಟಾದರೂ ನಾವು ಸರ್ಕಾರದಲ್ಲಿರಬೇಕು, ನಾವು ಅಧಿಕಾರದಲ್ಲಿರಬೇಕು ಅನ್ನುವಂಥ ಕಾಂಗ್ರೆಸ್ಸಿನ ನೀತಿ ಏನಿದೆ, ಇದು ಸಮಾಜ ಗಮನಿಸಬೇಕಿದು, ಜನ ಗಮನಿಸ್ಬೇಕು. ಭಾಳ ಗಂಭೀರವಾದಂಥ ಸಂಗತಿ ಇದು. ಇವರೇನೋ ಪುಡಿ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ಅದರೊಬ್ಬರಿಗೆ ಯಾರಿಗೋ ಏನೋ ಹರಿಯಾಣ ಇನ್ಚಾರ್ಜ್ ಮಾಡ್ಯಾರ, ಅವ್ರೇನು ಪ್ರಧಾನಮಂತ್ರಿ ಆಗಿನ ಅಂತ ತಿಳ್ಕೊಂಡಂಗೆ ಮಾತಾಡ್ತಾ ಇದ್ದಾರೆ. ಅವ್ರು ಏನಾದರೂ ಅವ್ರ ಮಂತ್ರಿ ಪಂತ್ರಿ ಏನು ಮಾಡಲ್ಲ, ಅವ್ರನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅವ್ರು. ಏನಂತ ಕಾಮನ್ ಸೆನ್ಸ್ ಇಲ್ಲ.
ಬಟ್ ಇದು ಇದಾದ ವೆರಿ ನೆಕ್ಸ್ಟ್ ಅವ್ರಿಗೆ ಉನ್ನತ ಹುದ್ದೆ ಕೊಟ್ಟಿದ್ದಾರೆ ಅಥವಾ ಒಂದು ರಾಜ್ಯದ ಉಸ್ತುವಾರಿ ಮಾಡಿದ್ದಾರೆ.
ಅದ ಈ ಥರ ಹಿಂದೂ ವಿರೋಧಿ ಭಾವನೆಯನ್ನು ಬಿತ್ತಿದ್ರೆ ಯಾರು ಮಾತಾಡ್ತಾರೆ ಅವ್ರಿಗೆ ಕೊಡ್ತಾರೆ. ಅದು ಸಿದ್ದರಾಮಯ್ಯನವ್ರು ಇಲ್ಲಿ ಅವ್ರನ್ನ ಮಂತ್ರಿ ಮಾಡೋದಿಲ್ಲ, ಅವ್ರೇನೋ ತಿಳ್ಕೊಂಡಾರ. ಇದಕ್ಕೆ ನಾನು ಅತ್ಯಂತ ತೀವ್ರವಾಗಿ ಈ ನಡೆಯನ್ನು ಖಂಡಿಸ್ತೀವಿ ಮತ್ತು ಇದಕ್ಕೆ ನಾವು ಜನಜಾಗೃತಿಯನ್ನು ಹೋರಾಟವನ್ನು ಮಾಡ್ತೀವಿ.
ಸರ್, ಈಗ ಜಲ್ ಜೀವನ್ ಮಿಷನ್ ವಿಚಾರದಲ್ಲಿ ಜಟಾಪಟಿ ನಡೆದಿದೆ.
ಜಲ್ ಜೀವನ್ ಮಿಷನ್ದಲ್ಲಿ ರಾಜ್ಯ ಸರ್ಕಾರ ನಮ್ಮ ಜಿಲ್ಲೆಯಲ್ಲೇ ನೋಡ್ರಿ, ನಮ್ಮ ಸರ್ಕಾರ ಭಾ ಸರ್ ಇಲ್ಲಿ ರಾಜ್ಯದಲ್ಲಿ ನಮ್ಮ ಸರ್ಕಾರ ಹೋದ ನಂತರ ಎಲ್ಲ ಕಡೆ ಬಂದ್ ಮಾಡಿದ್ದಾರೆ. ನಾನೊಂದು ದಿಶಾ ಕಮಿಟಿ ಮೀಟಿಂಗ್ದಲ್ಲಿ ನಿಮ್ಮ ಧಾರವಾಡದ ನ್ಯೂಸ್ ಮೀಡಿಯಾದವ್ರು ಇದ್ದರು, ಅವ್ರದ್ದೆಲ್ಲ ನೀವು ಅವ್ರ ಮುಂದಾಗಿದೆ ಇದು. ನಾನು ಅಧಿಕಾರಿಗಳಿಗೆ ಸ್ವಲ್ಪ ಜೋರು ಮಾಡಿದೆ, ಯಾಕೆ ನಿಲ್ಲಿಸಿರಿ ಅಂತ. ಅದನ್ನಲ್ಲಿದ್ದ ಕಾಂಗ್ರೆಸ್ಸಿನ ಎಮ್ ಎಲ್ ಎ ಸಮರ್ಥನೆ ಮಾಡಿಕೊಂಡ್ರು. ನಮ್ಮ ಅಧಿಕಾರಿಗಳು ಭಾಳ ಪ್ರಾಮಾಣಿಕವಾಗಿದ್ದಾರೆ, ನಾ ಅಧಿಕಾರಿಗಳು ಹೆಂಗಿಡ್ಬೇಕು ಅನ್ನೋ ಸರ್ಕಾರದ ಕೈಯಲ್ಲಿ ಇರ್ತದೆ ಅಂತ ಹೇಳಿದ್ದೆ ಅವತ್ತು. ಜಲ್ ಜೀವನ್ ಮಿಷನ್ನು ಒಂದು ರಾಜ್ಯ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಎರಡನೇದ್ದು ಸ್ಥಳೀಯವಾಗಿ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ನಮಗೆ ಸಂದಾಯ ಆಗುವಂಥ ಕಮಿಷನ್ ಸಂದಾಯ ಆಗೋ ತನಕ ಬಂದ್ ಮಾಡ್ತೀವಿ ಅಂತ ಹೇಳಿ ನಿಮಗೆಲ್ಲ ಹಳ್ಳಿಗಳ ಉದಾಹರಣೆ ಸಹಿತ ಕೊಡ್ತೇನೆ ನಾನು. ಹಾಗಾಗಿ ಅದ್ರ ಬಗ್ಗೆ ನಾನು ಮತ್ತೊಮ್ಮೆ ಡಿಟೇಲಾಗಿ ಏನೇನು ರಿಲೀಸ್ ನಾವು ಮಾಡಿದ್ದೀವಿ ಈಗಾಗಲೇ ಸೋಮಣ್ಣವ್ರು ಕೊಟ್ಟಿದ್ದಾರೆ, ಅದಕ್ಕೆ ನಾನು ಅದನ್ನು ರಿಪೀಟ್ ಮಾಡೋದು. ನಮ್ಮ ಕೇಂದ್ರ ಸರ್ಕಾರದಲ್ಲಿ ನನ್ನ ಸಹೋದ್ಯೋಗಿ ಆಗುವಂಥ ಸೋಮಣ್ಣವರು, ವಿ ಸೋಮಣ್ಣವರು, ರೈಲ್ವೆ ರಾಜ್ಯ ಸಚಿವರು ಮತ್ತು ಈ ಜಲಸಂಪನ್ಮೂಲ ಇಲಾಖೆ ರಾಜ್ಯ ಸಚಿವರು ಇದ್ದಾರೆ. ಜಲಸಂಪನ್ಮೂಲ ಸ ಇಲಾಖೆಯನ್ನು ನೋಡ್ಕೊಳ್ತದೆ ಜಲ್ ಜೀವನ್ ಮಿಷನ್. ಹೀಗಾಗಿ ಅವರು ವಿವರವಾಗಿ ಕೊಟ್ಟಾರ. ಕಾಂಗ್ರೆಸ್ ಸರ್ಕಾರದ ಕಡೆ ದುಡ್ಡಿಲ್ಲ ಅನ್ನೋದು ನಾ ಈಗ ಮೂರ್ನಾಲ್ಕು ಉದಾಹರಣೆ ಹೇಳಿದ್ನಲ್ಲ, ಇದರಿಂದ ಗೊತ್ತಾದ. ವಿಶ್ವವಿದ್ಯಾಲಯ ಬಂದ್ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಜನನ ಮರಣಗಳ ಸರ್ಟಿಫಿಕೇಟನ್ನು ಜಾಸ್ತಿ ಮಾಡಿದ್ದಾರೆ, ಅನ್ನ ಭಾಗ್ಯದ್ದು ಅಕ್ಕಿನೂ ಇಲ್ಲ, ದುಡ್ಡು ಇಲ್ಲ, ಪ್ಲಸ್ ಗೃಹಲಕ್ಷ್ಮಿ ದುಡ್ಡು ಇಲ್ಲ. ಇದ್ರ ಅರ್ಥ ಏನಂದ್ರೆ ಅವರು ದಿವಾಳಿ ತೆಗೆದಾರೆ. ಸುಮ್ಮನೆ ಕೇಂದ್ರ ಎಲ್ಲ ಮೆಟ್ರೋದ ಯಾಕೆ ಕೇಂದ್ರದ ಹೆಸರು ಹಿಡಿದ್ರು ಮತ್ತು ಇಳಿಸಿದ್ರೆ ಯಾಕೆ ಆಮೇಲೆ ಹಂಗಾರ? ಟ್ವೀಟ್ ಏನು ಮಾಡಿರಿ? ನಿಮ್ಮ ಟ್ವೀಟ್ ಇನ್ನೂ ಅದ. ನಾನು ಇಳಿಸ್ಲಿಕ್ಕೆ ಆದೇಶ ಕೊಟ್ಟಿದ್ದೇನೆ, ಮತ್ತು ಏರಿಸ್ಲಿಕ್ಕೆ ಯಾವ ಆದೇಶ ಕೊಟ್ಟಿದ್ರಪ್ಪ ಸಿದ್ದರಾಮಣ್ಣ?
ಇವ್ರ ಹತ್ರ ದುಡ್ಡಿಲ್ಲ, ಖಾಲಿ ಪಿಲ್ಲಿ ಮಾತಾಡ. ಭಾರತದ ಆರ್ಥಿಕ ಸ್ಥಿತಿ ಭಾರತ ಸರ್ಕಾರದ್ದು ಅತ್ಯಂತ ಸದೃಢವಾಗಿದೆ. ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ. ಬಹುತೇಕ ಇನ್ನು ಒಂದೂವರೆ ಎರಡು ವರ್ಷದಲ್ಲಿ ನಾವು ಜಗತ್ತಿನ ಮೂರನೇ ತೃತೀಯ ಅತಿ ದೊಡ್ಡ ಶಕ್ತಿಯಾಗಿ ನಾವು ಹೊರಹೊಮ್ತೀವಿ.
ಇನ್ನೇ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳ್ತಾರೆ ಸರ್, ಸಿದ್ದರಾಮಯ್ಯನೇ ನಮ್ಮ ನಾಯಕ, ಸಿದ್ದರಾಮಯ್ಯನೇ ನಮ್ಮ ಸಿ ಎಂ, ಸುಮ್ಮನೆ ನಮ್ಮ ಹೆಸರು ಕೆಡಿಸ್ತಿದ್ದಾರೆ ಅಂತೇಳಿ.
ಹಾಂ, ಹಾಸ್ಪಿಟಲ್
ಯಾರ ಹೆಸರು ಕೆಡಿಸ್ತಾ ಇದ್ದಾರೆ ಅಂತ ಹೇಳಂತ ಹೇಳ್ರಿ. ಕಾಂಗ್ರೆಸ್ದಾಗ ಎಲ್ಲ ಅವರ ಬಡದಾಡ್ತಾರ, ಅವರ ಮಾತಾಡ್ತಾರ. ಸಿದ್ದರಾಮಯ್ಯನ ಇದು ಡಿ ಕೆ ಶಿವಕುಮಾರ್ ಅವ್ರಿಗೆ ಒಳ ಒಳಗೆ ಎಷ್ಟು ಬೇಗುದಿ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮತ್ತು ಅವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮಾತು ತೆಗೆದಿದ್ದು ಯಾರು ನಮಗೆ ಗೊತ್ತಿತ್ತು ಅದು ಬಿ ಜೆ ಪಿಯವರಿಗೆ. ಸೋನಿಯಾ ಗಾಂಧಿ, ಸಿದ್ದರಾಮಯ್ಯ, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ, ಇವ್ರ ಮಧ್ಯೆ ಏನು ಚರ್ಚೆ ಆಗಿತ್ತು ನಮ್ಗೆ ಗೊತ್ತಾಗತ್ತೆ. ಇದನ್ನು ಹೊರಗೆ ಬಿಟ್ಟವ್ರು ಯಾರು? ಏನು ಹಂಗೆ ಮತ್ತೀಗ ಅವ್ರಿಗೇನಂದ್ರೆ ಸಿದ್ದರಾಮಯ್ಯನವ್ರನ್ನ ಬಹಿರಂಗವಾಗಿ ವಿರೋಧ ಮಾಡಲಾರ್ದೆ ಸಿದ್ದರಾಮಯ್ಯನವ್ರನ್ನ ತೆಗೆದು ನಾ ಆಗ್ಬೇಕಂತ ಅನ್ನೋದು ಅವ್ರದ್ದು ವಿಚಾರ ಅದ. ಅದಕ್ಕೆ ಇದೆಲ್ಲ ಸ್ವಲ್ಪ ಡ್ರಾಮಾಬಾಜಿ ನಡೀತಾ ಇವೆ.
ಅಲ್ಲ, ಕೆ ಪಿ ಸಿ ಸಿ ಹುದ್ದೆ ಹೋಗುತ್ತಂತ ಹಿಂಗೇನಾರು ಹೇಳ್ತಿದಾರ ಅಂತ.
ಸರ್, ಈಗ
D C M, K P C C
ಈಗ ರಾಜಣ್ಣ ಅವ್ರು ಒಂದ್ ಕಡೆ ಹೇಳ್ತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಏನು ದೊಡ್ಡ ಕಿರೀಟ ಅಲ್ಲ ಅಂತ ಒಳ್ಳೆ ಡಿ ಕೆ she ವಿರುದ್ಧವನ್ನೇ ಮಾತಾಡ್ತಾರೆ.
ಅಧ್ಯಕ್ಷರ ಬಗ್ಗೆ
ಸೊ ಎಲ್ಲದರದ ಕಚ್ಚಾಟದಿಂದನೇ ಕಾಂಗ್ರೆಸ್ ಹೊರಗೆ ಬರಕ್ ಆಗ್ತಲ್ಲ, ಏನು ಅಧಿಕಾರ ಏನು ನಡೆಸ್ತಾರಂತ.
ಇದರ ಪರಿಣಾಮನ ಇವತ್ತು ಅಧಿಕಾರದಲ್ಲಿ ಅವರು ಅಧಿಕಾರಿಗಳ ಮೇಲೆ ಮತ್ತು ಅಡ್ಮಿನಿಸ್ಟ್ರೇಷನ್ ಮೇಲೆ ಕಂಟ್ರೋಲನ್ನು ಕಳೆದುಕೊಂಡಿದ್ದಾರೆ.
ಸರ್, ಈಗ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು ಮುಗೀತು ಸರ್. ಮೂರು ದಿನದಲ್ಲಿ ಉತ್ತರ ಕೊಡು ಅಂತ ಹೇಳಿತ್ತು, ವಾಪಸ್ ಉತ್ತರ ಇಲ್ಲ. ಏನ ಏ.
ಅದನ್ನು ನಮ್ಮ ರಾಷ್ಟ್ರೀಯ ನಾಯಕರು ಕೊಟ್ಟರ, ಅವರೆಲ್ಲ ನೋಡ್ತಾರೆ.
ಒಟ್ಟು ಲಾಸ್ಟಿಗೆ ಎಣ್ಣೆ ಆಗ್ಬಿಡ್ತದೆ.
ಯತ್ನಾಳ್ ಅಂದ್ರೆ ನೀವು.